ಹೆಗ್ಗೆರೆ ಸಮೀಪ ಸರ್ಕಾರಿ ಬಸ್ಸೊಂದು ಪಂಕ್ಚರ್ ಆಗಿ ನಿಂತು ಪ್ರಯಾಣಿಕರು ಪರದಾಟ ಪಟ್ಟ ಘಟನೆ ನಡೆದಿದೆ. ಚಳ್ಳಕೆರೆಯ ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತರ ಈ ಒಂದು ಹೆಗ್ಗೆರೆ ಸಮೀಪ ಶುಕ್ರವಾರ ಬೆಳಗಿನ ಜಾವ ಐದು ಗಂಟೆಗೆ ಈ ಒಂದು ಸರ್ಕಾರಿ ಬಸ್ ಪಂಕ್ಚರ್ ಆಗಿ ರಸ್ತೆ ಬದಿಯಲ್ಲಿ ನಿಂತ ಕಾರಣ ವಿವಿಧ ಕಡೆ ತೆರಳಲು ಟಿಕೆಟ್ ಪಡೆದಿದ್ದ ಪ್ರಯಾಣಿಕರು ಪರದಾಟ ನಡೆಸಿದ ಘಟನೆ ನಡೆದಿದೆ. ಇನ್ನು ಚಳ್ಳಕೆರೆ ತಾಲೂಕಿನ ಹೆಗ್ಗೆರೆ ಗ್ರಾಮದ ಗೇಟಿನ ಸಮೀಪ ಇರುವ ನಳಪಾಕ ಹೋಟೆಲ್ ಸಮೀಪ ಸಾರಿಗೆ ಬಸ್ಸೊಂದು ಶುಕ್ರವಾರ ಬೆಳಗಿನ ಜಾವ ಐದು ಗಂಟೆ ಸಮಯದಲ್ಲಿ ಟೈರ್ ಪಂಚರ್ ಆದ ಕಾರಣ ಬೆಂಗಳೂರು, ತುಮಕೂರು, ಶಿರಾ ಕಡೆ ಹೊರಟಿದ್ದ ಸುಮಾರು ಐವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಪರದಾಟ ಪಟ್ಟಿದ್ದಾರೆ. ಇನ್ನು ಕೆಲ ಪ್ರಯಾಣಿಕರು ರಸ್ತೆ ಮಧ್ಯೆ ಬಂದು ಬೇರೆ ಬಸ್ಗಳಿಗೆ ಕೈ ಅಂದರೂ ಕೂಡ ಯಾವುದೇ ಬಸ್ ನಿಲ್ಲಿಸದೆ ಹಾಗೆ ತೆರಳಿದ್ದವು. ಕತ್ತಲೆ ಸಮಯದಲ್ಲಿ ಈ ರೀತಿ ಆದರೆ ಪ್ರಯಾಣಿಕರು ಹೇಗೆ ತೆರಳಬೇಕೆಂದು ಪಂಚರ್ ಬಳಿ ಕೇಳಿದರೆ ಡಿಪೋದಿಂದ ಬೇರೆ ಸಾರಿಗೆ ಬಸ್ ಬರಬೇಕೆಂದು ಚಾಲಕ ಹಾಗೂ ಕಂಡಕ್ಟರ್ಗಳು ಹೇಳಿದರು. ಇನ್ನು ಸಮಯ ಆರು ನಲವತ್ತು ಆದರೂ ಸಹ ಯಾವುದೇ ಬಸ್ ಬರದೇ ಇದ್ದು ಪ್ರಯಾಣಿಕರು ಮಾತ್ರ ಹೈರಾಣಾಗಿದ್ದಾರೆ.
ಇವೆಲ್ಲ ಕೇಳ್ಬೇಕನ್ರಿ.
ಹೆಣ್ಮಕ್ಳು ಇದ್ದ ಪಾಪ ಗಂಡ್ಮಕ್ಳು ಎಲ್ಲ.
ಹೆಣ್ಮಕ್ಳು ನಮ್ಗೆ ಚಾರ್ಜ್ ಹಾಕಿದಾರೆ. ನಾವೇನು ಹೇಳಿದ್ದು ಸಿದ್ದರಾಮಯ್ಯನ ಮಾಡಪ್ಪ ಅಂತ ಹೇಳಿ.
ಅರವತ್ತಾರು ಹಿರಿಯರು ಚಳ್ಳಕೆರೆ ಹಿರಿಯರಿಗೆ ಅರವತ್ತಾರು ರೂಪಾಯಿ ತಗೊಂತಾರೆ.
ಹಂಗೆಲ್ಲ ಭಾರಿ ಅನ್ಯಾಯ ಆಗ್ತದೆ.
ಮೊದಲು ನೂರ ಇನ್ನೂರ ಇಪ್ಪತ್ತು ರೂಪಾಯಿ ಇತ್ತು ಬೆಂಗಳೂರು ಚಾರ್ಜು, ಈಗ ಇನ್ನೂರ ಏನು ಎಂಬತ್ತು ರೂಪಾಯಿ ಆಗಿದೆ ಚಾರ್ಜ್.
ಅದೇ ದುಡ್ಡು ಇನ್ನೂರ ಅರವತ್ತು ರೂಪಾಯಿ. ಚಳ್ಳಕೆರೆಯಿಂದ ಮುನ್ನೂರು ತರ್ತದೆ ಈಗ.
ಹಾಂ, ಹೌದಾ?
ಚಳ್ಳಕೆರೆ ಮುನ್ನೂರ ಹತ್ತು.
ಮತ್ತೆ ಹಂಗೆ ಆಗಿ ನೋಡಿ, ಈಗ ಬಸ್ಗಳೆಲ್ಲ ಸೆಂಟ್ರಿಂಗ್ ಕಟ್ಕೊಂತ್ಕೊಂಡ್ರೆ ಈಗ ಯಾರು ಹಾಸ್ಪಿಟ್ಲಿಗೆ ಹೋಗೋರಿದ್ರಪ್ಪ, ಇಲ್ಲ ಎಮರ್ಜೆನ್ಸಿ ಏನ ಅವ್ರು ಇರ್ತಪ್ಪ ಬೆಂಗಳೂರಿಗೆ ಕೆಲಸ ಮಾತಾಡ್ರಲ್ಲ, ಹಿಂಗೆ ಬಂದಾರೆ ಅವರೆಲ್ಲ ಲೈಫ್.
डबल पैसा लगा रहा है आधे घंटे में आया।
ಅವರು ಫುಲ್ ನ್ಯೂಸಲ್ಲಿದೆ, ಹ್ಞೂ ಫುಲ್ ನ್ಯೂಸು
ಹಾಂ ಹಾಂ.
ಮಾಡ್ಬೇಕು. ಬಂದರೆ ಮಾತಾಡೋದು
ಆಯ್ತೆ.
ಏ ಮಾತಾಡ್ರಲ್ಲ, ಮೀಡಿಯಾದವ್ರು ಬಂದರೆ ಈಗ ಏನೋ ಈಗ ನನಗೆಲ್ಲ ಆದರೆ ಹಂಗೆ ಇಂಥ ಸರ್ಕಾರ ಹಿಂಗೆ
ಹೋಯ್ ನಡಿಯಪ್ಪ ನಡಿ, ಅವ್ರ ಎಲ್ಲ ಟಿಕೆಟ್ ಐತೆ ನೋಡಿ.
ನೋಡಿ ಎಲ್ಲ ಹಾಸ್ಪಿಟ್ಲಿಗೆ ಹೋಗೋರು ಮೊದಲು ಬರೀ ಇನ್ನೂರು ರೂಪಾಯಿ ಚಾರ್ಜ್, ಈಗ ಇನ್ನೂರ. ಅರ್ಜೆಂಟ್ ಬೆಂಗಳೂರು ಹೋಗ್ಬೇಕಾಗಿತ್ತು. ಹೀಗೆ ಈ ಥರ ಸಾಣಿಕೆರೆ ಈ ಕಡೆ ಹಿಂಗೆ ಫ್ರಂಟ್ ಟೈರ್ ಪಂಚರ್ ಆಗಿ ಇದಾಗಿದೆ.
ಸ ಹಾಂ.
ನಾವು ಕೇಳಿದ್ರೆ ಈಗ ಡಿಪೋಯಿಂದ ಬರ್ಬೇಕು ಅವರು, ಡಿಪೋಯಿಂದ ಬಂದೆಲ್ಲ ಇದು ಮಾಡ್ಬೇಕು ಅಂತ ಹೇಳ್ತಾ ಇದಾರೆ.
ಹಾಂ ಹಾಂ.
ಏನೋ ಅಲ್ಲೇ ಮತ್ತೆ ನಮಗೆ ಭಾಳ ಈಗ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತಲ್ಲಿ.
ಹ್ಞೂ ಹ್ಞೂ.
ಈಗ ಡಿಪೋಯಿಂದ ಬಂದು ಮಾಡೋವರೆಗೆ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ ಈಗ.
ಅದೇ ಅದೇ.
ಈಗ ಮತ್ತೆ ಬೇರೆ ಬಸ್ ಬರೋವರೆಗೂ ವೆಯ್ಟ್ ಮಾಡಿ ನಾವೀಗ ಇದು ಮಾಡ್ಬೇಕಾಗುತ್ತೆ. ಅವ್ರನ್ನ ಕೇಳಿದರೆ ಬೇರೆ ಬಸ್ಸಿಗೆ ಫೋನ್ ಮಾಡಿದ್ರೆ ಬರುತ್ತಾ ಅಂತ ಹೇಳ್ತಾರೆ.
ಹಾಂ.
ಅಲ್ಲಿವರೆಗೂ ವೆಯ್ಟ್ ಮಾಡ್ಬೇಕು ಸರ್. ಎಲ್ಲ ಕೆಪಾಸಿಟಿ ಫುಲ್ ಆಗಿದೆ.
ಬಸ್ ಫುಲ್ಲಾಗಿದೆ.
ಹಾಂ, ಐವತ್ತರ ಮೇಲಿದೆ. ಹಾಂ,
ಈಗೆಲ್ಲ ಬೆಂಗಳೂರು ಅವ್ರಿಗೆ ಭಾಳ ತೊಂದರೆ ಆಗಿದೆ.
ಎಲ್ಲ ಟೂ ಚಳ್ಳಕೆರೆ ಹತ್ರ ಬೆಂಗಳೂರು ಗಾಡಿ ಇದು, ಎಲ್ಲ ಬೆಂಗಳೂರು ಗಾಡಿನೇ ಇದು.
ಹಾಂ.